ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಗುರುವಾರದಂದು ವಿಷ್ಣುವನ್ನು ಪೂಜಿಸುವುದು ಹೇಗೆ? ಗುರುವಾರದಂದು ವಿಷ್ಣುವನ್ನು ಪೂಜಿಸುವುದರಿಂದ ಆಗುವ ಪ್ರಯೋಜನವಾದರೂ ಏನು? ಗುರುವಾರದಂದು ಕೆಲವೊಂದು ವಿಶೇಷ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ಮಹಾವಿಷ್ಣುವನ್ನು ಪೂಜಿಸಬೇಕು. ಈ ಪೂಜೆಯಿಂದ ನಾವು ಶೀಘ್ರದಲ್ಲೇ ಧನಾತ್ಮಕ ಪರಿಣಾಮವನ್ನು ಹೊಂದಬಹುದು. ಗುರುವಾರದಂದು ಮಹಾವಿಷ್ಣುವಿನ ಪೂಜೆಯನ್ನು ಮಾಡುವುದು ಹೇಗೆ? ಗುರುವಾರದಂದು ಪೂಜೆ ಮಾಡುವುದರ ಪ್ರಯೋಜನವೇನು? ಸ್ನೇಹಿತರೆ, ಗುರುವಾರದಂದು ಮಹಾವಿಷ್ಣುವಿನ ಪೂಜೆ ಮಾಡುವ ವಿಧಾನ, ಗುರುವಾರದಂದು ಮಹಾವಿಷ್ಣುವಿನ ಪೂಜೆ ಮಾಡುವುದರ ಪ್ರಯೋಜನ, ಗುರು ದೋಷಕ್ಕೆ ಪರಿಹಾರ, ಜಾತಕದಲ್ಲಿನ ಸಮಸ್ಯೆಗಳಿಗೂ ಸಹ ಪರಿಹಾರ ದೊರೆಯುತ್ತದೆ. ಸ್ನೇಹಿತರೆ, ಗುರುವಾರದಂದು ಮಹಾವಿಷ್ಣುವನ್ನು ಪೂಜಿಸಲಾಗುತ್ತದೆ. ಗುರು ಬೃಹಸ್ಪತಿ ದೇವನ ಪೂಜೆಗೆ ಸಹ ಈ ದಿನ ಅವಕಾಶವನ್ನು ನೀಡಲಾಗಿದೆ. ಯಾವ ವ್ಯಕ್ತಿಯ ಜಾತಕದಲ್ಲಿ ಗುರುಗ್ರಹಕ್ಕೆ ಸಂಬಂಧಿಸಿದ ದೋಷವಿದ್ದರೆ ಅಥವಾ ಬೃಹಸ್ಪತಿಗೆ ಸಂಬಂಧಿಸಿದ ದೋಷವಿದ್ದರೆ ಹಣದ ಕೊರತೆ ಎದುರಾಗುವುದು, ಪ್ರಗತಿಯ ಎಲ್ಲ ಮಾರ್ಗಗಳು ಮುಚ್ಚಿ ಹೋಗುವುದು, ಮದುವೆಗೆ ಅಡ್ಡಿಯಾಗುವುದು, ವ್ಯಾಪಾರಕ್ಕೆ ತೊಂದರೆಯಾಗುವುದು. ಅಂತಹವರು ಗುರುವಾರದಂದು ಮಹಾವಿಷ್ಣುವನ್ನು ಪೂಜಿಸಬೇಕು. ಕೆಲವು ವಿಶೇಷ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ಪೂಜೆ ಮಾಡಿದರೆ ಅದರ ಧನಾತ್ಮಕ ಪರಿಣಾಮ ಶೀಘ್ರದಲ್ಲೇ ದೊರೆಯುವುದು. ಸ್ನೇಹಿತರೆ, ಗುರುವಾರದ ಪೂಜೆಯಲ್ಲಿ ಇವುಗಳನ್ನು ಗಮನದಲ್ಲಿ ಇಟ್ಟುಕೊಳ್ಳಬೇಕು. ಮೊದಲನೆಯದಾಗಿ, ಮುಂಜಾನೆ ಹೇಗೆ ಪೂಜೆ ಮಾಡಬೇಕು? ಗುರುವಾರದಂದು ಪೂಜೆ ಮಾಡಲು ಹೊರಟರೆ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡುವ ನೀರಿನಲ್ಲಿ ಅರಿಶಿಣವನ್ನು ಬೆರೆಸಿ ಆ ನೀರಿನಿಂದ ಸ್ನಾನ ಮಾಡಿದ ನಂತರವೇ ಪೂಜೆಯನ್ನು ಮಾಡಲು ಕುಳಿತುಕೊಳ್ಳಬೇಕು. ಇದರಿಂದ ಮನಸ್ಸು ಏಕಾಗ್ರವಾಗುತ್ತದೆ ಮತ್ತು ದೇಹವು ರೋಗಗಳಿಂದ ಮುಕ್ತಿ ಪಡೆಯುತ್ತದೆ. ಸ್ನೇಹಿತರೆ, ಆಲದ ಮರದ ಕೆಳಗೆ ಪೂಜೆ ಮಾಡಿ. ಆಲದ ಮರವು ಮಹಾವಿಷ್ಣುವಿಗೆ ಹೆಚ್ಚು ಪ್ರಿಯವಾದ ಮರವಾಗಿದೆ. ಆದ್ದರಿಂದಲೇ ಸಾಧ್ಯವಾದರೆ ಬೆಳಿಗ್ಗೆ ಆಲದ ಮರದ ಬಳಿ ಕುಳಿತು ಆಲದ ಮರದ ಮುಂದೆ ತುಪ್ಪದ ದೀಪವನ್ನು ಹಚ್ಚುವ ಮೂಲಕ ಪೂಜೆಯನ್ನು ಮಾಡಬೇಕು. ಸ್ನೇಹಿತರೆ, ಪೀತಾಂಬರ ಮಹಾವಿಷ್ಣುವಿಗೆ ಹಳದಿ ಬಣ್ಣದ ಮೇಲೆ ಹೆಚ್ಚು ವಾತ್ಸಲ್ಯವಿದೆ. ಸ್ನಾನದ ನಂತರ ಪೂಜೆಯ ಸಮಯದಲ್ಲಿ ಹಳದಿ ಬಟ್ಟೆಗಳನ್ನು ಮಹಾವಿಷ್ಣುವಿಗೆ ಅರ್ಪಿಸಿ ಪೂಜಿಸಬೇಕು ಹಾಗೂ ಹಳದಿ ಬಣ್ಣದ ಹೂವುಗಳನ್ನು ಅರ್ಪಿಸಬೇಕು. ಓಂ ಬೃಹಸ್ಪತಿಯೇ ನಮಃ ಎನ್ನುವ ಮಂತ್ರವನ್ನು ನೂರ ಎಂಟು ಬಾರಿ ಏಕಾಗ್ರ ಮನಸ್ಸಿನಿಂದ ಮತ್ತು ಭಕ್ತಿಯಿಂದ ಜಪಿಸಬೇಕು. ಸ್ನೇಹಿತರೆ, ಗುರುವಾರದಂದು ಮಹಾವಿಷ್ಣುವಿಗೆ ಪೂಜೆ ಸಲ್ಲಿಸುವುದರಿಂದ ದೊರೆಯುವ ಪ್ರಯೋಜನಗಳು. ಮೊದಲನೆಯದಾಗಿ, ಜಾತಕದ ದೋಷಗಳು ದೂರವಾಗುತ್ತದೆ. ಗುರುವಾರ ದಿನದಂದು ಮಹಾವಿಷ್ಣುವಿನ ಆರಾಧನೆಯಿಂದ ಜಾತಕದ ದೋಷಗಳು ದೂರವಾಗುತ್ತದೆ. ಕುಂಡಲಿಯಲ್ಲಿ ದೋಷವನ್ನು ಹೊಂದಿರುವವರು ಪಂಡಿತರ ಸಲಹೆಯ ಮೇರೆಗೆ ಗುರುವಾರದಂದು ಪೂಜೆಯನ್ನು ಮಾಡಬೇಕು. ಸ್ನೇಹಿತರೆ, ಈ ದಿನ ಪೂಜೆ ಮಾಡುವ ವ್ಯಕ್ತಿಗೆ ಹಣದ ಕೊರತೆ ಎದುರಾಗುವುದೇ ಇಲ್ಲ ಹಾಗೂ ಈ ದಿನದ ಪೂಜೆಯಿಂದ ಹಣವು ಹೆಚ್ಚಾಗಲು ಪ್ರಾರಂಭವಾಗುತ್ತದೆ. ಸ್ನೇಹಿತರೆ, ಯಾರೆಲ್ಲ ಹೊಸಬರು ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ಗುರುವಾರದಂದು ಪೂಜೆಯನ್ನು ಮಾಡುವ ವ್ಯಕ್ತಿಯು ಹೆಚ್ಚು ಆತ್ಮವಿಶ್ವಾಸವನ್ನು ಹೊಂದಿರುತ್ತಾನೆ ಮತ್ತು ಅವನ ಪ್ರಗತಿಯ ಹಾದಿಗಳು ತೆರೆದುಕೊಳ್ಳುತ್ತವೆ. ಈ ಪೂಜೆಯು ಆ ವ್ಯಕ್ತಿಯಲ್ಲಿ ಆತ್ಮವಿಶ್ವಾಸವನ್ನು ಹೆಚ್ಚುವುದರೊಂದಿಗೆ ಜೀವನದ ಎಲ್ಲ ಹಂತಗಳಲ್ಲೂ ಪ್ರಗತಿಯನ್ನು ತರುವಂತೆ ಮಾಡುತ್ತದೆ. ಸ್ನೇಹಿತರೆ, ಯಾವುದೇ ಓರ್ವ ನಿರ್ದಿಷ್ಟ ವ್ಯಕ್ತಿಯ ಮದುವೆಗೆ ಅಡ್ಡಿಯುಂಟಾಗುತ್ತಿದ್ದರೆ ಆ ವ್ಯಕ್ತಿಯು ಗುರುವಾರದಂದು ವಿಶೇಷ ಶ್ರದ್ಧಾಭಕ್ತಿಯಿಂದ ಪೂಜೆಯನ್ನು ಮಾಡಬೇಕು. ಅದರಿಂದ ವಿವಾಹದಲ್ಲಿ ಎದುರಾಗುವ ಸಮಸ್ಯೆಗಳು ಒಂದೊಂದಾಗಿ ದೂರಾಗಲು ಪ್ರಾರಂಭವಾಗುತ್ತದೆ. ಸ್ನೇಹಿತರೆ, ಗುರುವಾರದಂದು ಈ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ಪೂಜೆಯನ್ನು ಮಾಡುವುದರಿಂದ ಹೆಚ್ಚಿನ ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದು. ಗುರುವಾರ ವಿಷ್ಣುವನ್ನು ಮತ್ತು ಬೃಹಸ್ಪತಿಯನ್ನು ಪೂಜಿಸುವಾಗ ಈ ಮೇಲಿನ ವಸ್ತುಗಳನ್ನು ಮರೆಯದೆ ಅರ್ಪಿಸಬೇಕು ಎಂಬುದನ್ನು ಗಮನದಲ್ಲಿ ಇಟ್ಟುಕೊಳ್ಳಬೇಕು. ಗುರುವಾರದಂದು ಮಹಾವಿಷ್ಣುವನ್ನು ಪೂಜಿಸುವ ವಿಧಾನ ಹಾಗೂ ಪ್ರಯೋಜನಗಳು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.